ಸಾಹೇಬ್ರೆ ನಮಸ್ಕಾರ, ನಿಮ್ಮದೊಂದು ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ. ನಮ್ಮದು ಗಣೇಶ್ ಚಪ್ರದಳ್ಳಿ, ಸಿದ್ದಪ್ಪ ಚಪ್ರದಳ್ಳಿ.
ಹಾಂ,
ನಮ್ಮದು ಊರು ಜೋಗಿಹಳ್ಳಿ, ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ.
ಹಾವೇರಿ ಜಿಲ್ಲೆ. ಸರ್, ಇವಾಗ ನಾವೇನು ನೋಡ್ತೀವಲ್ಲ ನಿಮ್ಮ ಶುಂಠಿ ಹೊಲ, ಈಗ ಸುಮಾರು ನಿಮಗೆ ಎಷ್ಟು ವರ್ಷದಿಂದ ಶುಂಠಿ ಬೆಳೀತಿದ್ದೀರಿ ಸರ್?
ಹಾಂ, ಈಗ ಏಳು ಎಂಟನೇ ವರ್ಷದ ನಮ್ಮದು, ಎಂಟನೇ ವರ್ಷದಿಂದ ಶುಂಠಿ ಬೆಳೆ.
ಈಗ ಎಂಟನೇ ವರ್ಷದಿಂದ. ಈಗ ಬೇಸಿಗೆ ಟೈಮಲ್ಲಿ ಯಾಕೆ ಸರ್ ಈ ಥರ ಶುಂಠಿ ಹಾಕ್ತಾರೆ ಜಾಸ್ತಿ?
ಬೇಸಿಗೆ ಅಂದ್ರೆ ಫೆಬ್ರವರಿಗೆ ನಾಟಿ ಇದು.
ಫೆಬ್ರವರಿಗೆ.
ಫೆಬ್ರವರಿಗೆ ನಾಟಿ ಮಾಡಿದ್ರೆ ಇಳುವರಿ ಬರ್ತೈತಿ.
ಹಾಂ ಹಾಂ ಹಾಂ
ಈಗ ಮಾರ್ಚ್ ಮೇ ಜೂನ್ಗೆ ಹಾಕಿದ್ರೆ ಅಷ್ಟು ಇಳುವರಿ ಬರೋಲ್ಲ.
ಹಾಂ ಹಾಂ.
ಆವಾಗಿಂದ ಕೆಲಸ ಮಾಡ್ಕ್ಯಂತ ಬಂದು ಮೇ ಫೆಬ್ರವರಿ ಮಾರ್ಚಕ್ಕೆ ಬೀಜ ಇಟ್ರೆ ಚೆನ್ನಾಗಿ ಬರ್ತೈತೆ ಇಳುವರಿ.
ಈಗ ಮಳೆಗಾಲದಾಗ ಹಾಕಿದರೆ ಯಾವ ಥರ ಸರ್?
ಮಳೆಗಾಲ್ದಾಗ ಹಾಕಿದ್ರೆ ಹಂಗೆ ಸ್ವಲ್ಪ ನಾವು ಮಾಡಿದ್ವಿ, ಪೀಕ್ ಮಾಡಿದ್ವಿ ಅನ್ನಂಗೆ ಮಾಡೋದು ಅಷ್ಟೇ.
ಹಾಂ,
ಈಗ ಅಷ್ಟೊಂದು ಇಳುವರಿ ತೆಗಿಯೋಕೆ ಆಗಲ್ಲ ಅಂತ ಬೇರೆಯವ್ರ ಎಲ್ಲರ ಅನುಭವ, ನಮ್ದು ಅಷ್ಟೇ ಅಲ್ಲ, ಎಲ್ಲ ಶುಂಠಿ ಬೆಳೆಯೋರ ಅನುಭವ.
ಅನುಭವ. ಹಾಂ, ಬೆಳೆಗಾರರ ಅನುಭವ.
ಹಾಂ,
ಸಾಹೇಬ್ರೆ, ನೀವು ಹಾಕಿರೋದು ಶುಂಠಿ ಯಾವ ತಳಿ ರೀ?
ಇದು ರಗೋಡಿ ರಗೋಡಿ ರಗೋಡಿ
ರಗೋಡಿ ಅಂತೇಳಿ. ಅಂದರೆ ಶುಂಠಿಲಿ ಯಾವ ತಳಿ ಯಾವ ಥರದ್ದು ಇದೆ ಸರ್?
ನಮಗೆ ಗೊತ್ತದ್ದು ಹಿಮಾಚಲ ರಗೋಡಿ ಅಷ್ಟೇನಪ್ಪ.
ರಗೋಡಿ.
ಇದು ಏದೋ ಒಂಥರ, ನಾವು ಎಲ್ಲಿ ಅಷ್ಟೊಂದು ಇದು ಮಾಡಿಲ್ಲ.
ಹಾಂ, ಜಾಸ್ತಿ ಇಳುವರಿ ಕೊಡೋದಂದ್ರೆ ಯಾವ ಥರ?
ರಗೋಡಿ ರಗೋಡಿನ ಇಳುವರಿ ನಾನ್ನೂರು ಐದುನೂರು ಚೀಲ ಮಟ್ಟ ಬೆಳಿತೀವಿ ಅಂತಾರೆ, ಬೆಳಿತಾರೆ.
ರಗೋಡಿನೇ ಬೆಳಿತಾರಂತ. ಹಾಂ, ಅಂದರೆ ಸ್ಟಾರ್ಟಿಂಗ್ ಈ ಥರ ಕಾನಿ ಎಲ್ಲ ಮಾಡಿದ್ದಾರೆ ಸರ್, ಬಸಿಗಾಲುವೆ ಥರ.
ಹಾಂ ಹಾಂ ಅಷ್ಟು.
ಇದು ಮಾಡೋ ಉದ್ದೇಶ ಏನು ಸರ್?
ಬಸಿಗಲ್ಲಿ ಶುಂಠಿಗೆ ನೀರು ನಿಲ್ಲಬಾರ್ದು.
ನೀರು ನಿಲ್ಬಾರ್ದು.
ನೀರು ಏನು ಬಿದ್ದ ನೀರು ಹಸಿ ಆಗ್ಬೇಕು ಅಷ್ಟೇ.
ಹಾಂ,
ಹಸಿ ಮತ್ತು ಬಸಿ ಬಸ್ತು ಹೋದ್ರೆ ಗಡ್ಡೆ ಕೊಳೆಯಲ್ಲ, ಗಡ್ಡೆ ಬೆಳೆಯಲ್ಲ ಅದು.
ಗಟ್ಟಿ ಕೊಳೆಯಲ್ಲ. ಹ್ಞೂ ಹ್ಞೂ
ನೀರು ಹಂಗೆ ತೇವಾಂಶ ಇರ್ಬೇಕು ಅಷ್ಟೇ, ಅದು ನೀರು ನಿಲ್ಲಬಾರ್ದು, ಅದಕ್ಕೆ ನೀರು ನಿಲ್ಲಬಾರ್ದು.
ತೇವ. ಹಾಂ
ಹಾಗಾಗಿ ಹೊರಗೆ ಹೋಗ್ಬೇಕು ಅಂದಿದ್ರೆ ಹಾಗಾಗಿ ಆ ಥರ ಮಾಡೋದು.
ಹಾಂ. ಈ ಶುಂಠಿ ಸ್ಟಾರ್ಟಿಂಗ್ ನಾಟಿ ಮಾಡ್ತೀರಲ್ಲ, ಯಾವಾಗ ಬೀಜೋಪಚಾರ ಮಾಡೋ ಮಾಡಿ ಹಾಕ್ತೀರ?
ಹಾಂ, ಬೀಜೋಪಚಾರ ಮಾಡ್ಬೇಕು.
ಹ್ಞೂ
ಮೊದ್ಲು ಇಷ್ಟಿಷ್ಟು ಇಷ್ಟಿಷ್ಟು ಮುರಿಬೇಕು, ನಾಲ್ಕೈದು ಒಂದು ಐವತ್ತು ನೂರು ಗ್ರಾಮ್ನಷ್ಟು ಮುರಿದು ಅದನ್ನು ಕೊಳೆ ಇದ್ದದ್ದು ಬ್ಯಾಡಾಗಿದ್ದು ತೆಗೆದು
ಹಾಂ ಹಾಂ ಹಾಂ.
ಬೀಜೋಪಚಾರ ಮಾಡ್ಬೇಕು. ಅದನ್ನ ಔಷಧಿಯಾಗ ಎದ್ದಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಸಿ ತೆಗಿಬೇಕು.
ಬೀಜೋಪಚಾರ. ಹ್ಞೂ ಹ್ಞೂ. ನೆನ್ಸಿಟ್ಟು ನಾಟಿ ಮಾಡಿ.
ಹ್ಞೂ ಹ್ಞೂ
ಸರ್, ಇದೇ ನೋಡಕತ್ತೀವಲ್ಲ ಬೆಡ್, ಇವು ಈ ಎಕರೆಗೆ ಎಷ್ಟು ಕುಂದ್ರತಾವೆ ಈ ಥರ ಬೆಡ್ಗಳು?
ಹಾಂ, ಎಕರೆಗೆ ಏಳ್ನೂರು ಏಳ್ನೂರ ಹತ್ತು ಬೆಡ್ ಕುಂದಿರ್ತೈತಿ. ಮೂರು ಫೂಟು
ಮೂರು ಫೂಟು ಈ.
ಮೂರು ಇಂಚು ನಾಲ್ಕು ಇಂಚು ಮಾಡಿದ್ರೆ, ಮತ್ತು ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಒಂದು ಐವತ್ತು ನೂರು ಹತ್ತು ಇಪ್ಪತ್ತು ಕಡಿಮೆ ಆಕಾವು ಬೆಡ್ ಅಷ್ಟೇ.
ಹಾಂ ಹಾಂ.
ಏಳ್ನೂರು ಅಂತೂ ಎವ್ರೇಜ್, ಏಳ್ನೂರು ಬೆಡ್ ಎವ್ರೇಜ್,
ಏಳ್ನೂರಿಂದ ಏಳ್ನೂರು ಅವರೇಜ್. ಹಾಂ ಹಾಂ.
ಏಳ್ನೂರು ಏಳ್ನೂರ ಹತ್ತು ಬೆಡ್ ಕುಂದಿರ್ತೈತಿ ಒಂದು ಎಕರೆ.
ಈಗ ಒಂದೊಂದು.
ಒಂದು ಎಕರೆಗೆ ಇಪ್ಪತ್ತೈದು ಚೀಲ ಬೇಕು, ಇಪ್ಪತ್ತು ಅರವತ್ತು ಕೆ ಜಿ ಇಪ್ಪತ್ತೈದು ಚೀಲ ಬೇಕು.
ಹಾಂ, ಅರವತ್ತು ಕೆ ಜಿ ಇಪ್ಪತ್ತೈದು ಚೀಲ. ಹ್ಞೂ ಹ್ಞೂ
ಎಲ್ಲ ಮುರಿದು ಎಲ್ಲ ಒಣಗಿದ ಮೇಲೆ ಅದು ಲೆಕ್ಕಾಚಾರ ಬರೋಲ್ಲ. ಫಸ್ಟ್ ಏನು ಕಿತ್ಕೊಂತಾವಲ್ಲ, ಕಿತ್ತು ತೂಕ ಮಾಡಿ ತಂದಾಗ ನಮಗೆ ಇಪ್ಪತ್ತೈದು ಚೀಲ ಬೇಕು, ಇಪ್ಪತ್ತೈದು ಚೀಲ ಬೇಕು ಅರವತ್ತು ಕೆ ಜಿ.
ಹ್ಞೂ ಹ್ಞೂ. ಇಪ್ಪತ್ತೈದು ಚೀಲ ಬೇಕು.
ಇದಕ್ಕೆ ನೀರಿನ ವ್ಯವಸ್ಥೆ ಏನು ಈ ಥರ ಸ್ಪ್ರಿಂಕ್ಲರ್ ಸರ್?
ನೀರು ನೀ ಸ್ಪ್ರಿಂಕ್ಲರ್ ಮಾಡ್ಬೇಕು. ಭಾಳ ಶ್ರಮ ಐತಿ ಇದ್ರಾಗ.
ಶ್ರಮ
ಶ್ರಮ ಇವತ್ತು ಚಾಲು ಮಾಡಿದ್ವಿ ಅಂದ್ರೆ ಅದು ಕೀಳೋವರೆಗೂ ಶ್ರಮನ, ಅದು ಬಿಡೋಂಗಿಲ್ಲ, ಅತ್ತಿತ್ತ ಹೋಗಂಗಿಲ್ಲ. ಶ್ರಮ ವಹಿಸಿ ಮಾಡ್ಬೇಕು, ಕಾಳಜಿಯಿಂದ ನೋಡ್ಕೋಬೇಕು.
ಭಾಳ ಕಾಳಜಿಯಿಂದ ನೋಡ್ಕೋಬೇಕು.
ಕೆಲಸ ಇದ್ದದ್ದೇ ಇದು, ಎನಿ ಟೈಮ್ ಕೆಲಸ.
ಎನಿ ಟೈಮ್ ಇದ್ದದ್ದು ಕೆಲಸ
ನೀರಂತೂ ಭಾಳ ಜಾಸ್ತಿ ಬೇಕೇ ಬೇಕು, ಸಫಿಸಿಯೆಂಟಾಗಿ ನೀರು ಇರ್ಬೇಕು.
ಸಫಿಷಿಯೆಂಟಾಗಿ. ಹ್ಞೂ ಹ್ಞೂ
ನೀರು ಸೌಳು ನೀರಿದ್ರೆ ಇಳುವರಿ ಬರೋಲ್ಲ, ನೀರು ಸೌಳು ನೀರಿದ್ರೆ ಬರೋಲ್ಲ.
ಹಾಂ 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 ಹಾಂ
ನಮ್ಮವೆಲ್ಲ ಸ್ವಲ್ಪ ಸೌಳು ಅದಾವು, ಹಂಗಾಗಿ ಇಳುವರಿ ಬರೋಲ್ಲ ನಮ್ಮವು.
ಕಮ್ಮಿ.
ಏಳ್ನೂರೈವತ್ತು ಮುನ್ನೂರು ಚೀಲದ ಒಳಗೆ ಬರೋದು ನಮ್ಮಲ್ಲಿ.
ಹಾಂ ಹಾಂ
ನಾವು ಎಷ್ಟೇ ತಾಕತ್ತು ಮಾಡಿದರೂ ನೀರಿನ ಪ್ರಾಬ್ಲಮಿಂದ ನಮಗೆ ಇಳುವರಿ ತೆಗಿಯೋಕೆ ಆಗವಲ್ದು.
ಹೌದ್ರಾ?
ಹ್ಞೂ
ಸ್ಟಾರ್ಟಿಂಗ್ ಅಂದ್ರೆ ನೀವು ಹಾಕಕ್ಕಾರ ಸಾವಯವ ಗೊಬ್ಬರನ ಯಥೇಚ್ಛವಾಗಿ ಕೊಡ್ತೀರ?
ಸಾವಯವ ಗೊಬ್ಬರ ಕೊಡ್ತೇವೆ, ಸ್ವಲ್ಪ ಡಿ ಎ ಪಿನೂ ಕೊಡ್ತೇವೆ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್.
ಡಿ ಎ ಪಿ ಬೇಕೇ ಬೇಕಲ್ಲ, ಇಲ್ಲಿ ಮಟ್ಟ ಡಿ ಎ ಪಿ ಬಳಸ್ಕೊಂತನೇ ಬಂದವೆ.
ಹ್ಞೂ ಹ್ಞೂ
ಅದು ಸಾವಯವ ಗೊಬ್ಬರ, ಸಗಣಿ ಗೊಬ್ಬರ, ಇವು ಕಂಪ್ನಿಯವ್ರು ನೀವು ಹೇಳ್ತಿರಲ್ಲ ಯಾವಾರ ಸಾವಯವ ಅಂದ ಅವನ್ನು ಹಾಕ್ತೇವೆ.
ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಕುರಿ ಗೊಬ್ಬರ. ಈಗ ಹೊಲ ರೆಡಿ ಮಾಡೋಕ್ಕೂ ಅಥವಾ ರೆಡಿ ಮಾಡೋದ್ರಿಂದ ಹಿಡಿದು ಕೊನೆ ಕೀಳೋ ತನಕನೂ ಎಷ್ಟು ಬರ್ಬೋದು ಸರ್ ಖರ್ಚಿದು ನಿಮ್ಗೆ ಗೊತ್ತಿರಂಗೆ?
ಹಾಂ, ಖರ್ಚು ಸುಮಾರು ಖರ್ಚು ಐತ್ರಿ. ಈಗ ನಾವು ಮಾಡ್ದಂಗೆ ಅದು ಒಂದು ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಐತಿ.
ಹಾಂ, ಎರಡು ಲಕ್ಷ.
ಬೀಜ ಬಿಟ್ರೆ
ಬೀಜ ಬೀಜ ಬಿಟ್ಟರೆ ಎರಡು ಲಕ್ಷ.
ಬೀಜ ಬಿಟ್ರೆ ಈ ಖಾನಿ ಹೊಡಿಯೋದು, ಗೊಬ್ಬರ ಬೀ ಗೊಬ್ಬರ, ಕಳೆನಾಶಕ, ಕೀಟನಾಶಕ, ಮತ್ತು ಖಾನಿಗೆ ಹೊಡೆಯೋದು, ಹೊಲ ಹೊಡೆಯೋದು, ಮತ್ತು ಕೂಲಿಯರ್ದು ಕೊನೆವರೆಗೂ ಅಂದ್ರೆ.
ಹ್ಞೂ ಕಳೆನಾಶಕ, ಗೊಬ್ಬರ, ಕೂಲಿ. ಹ್ಞೂ ಕೂಲಿಯರ್ದು ಕೊನೆವರೆಗೂ.
ಆಮೇಲೆ ಬೀಜದ್ದು ಇವತ್ತು ಹೆಂಗೆ ರೇಟ್ ಇರ್ತದೆ ಅದ್ರ ಮೇಲೆ ಒಂದು ಸಾವಿರ ರೂಪಾಯಿ ಚೀಲನೂ ತಗೊಂಡಾವಿ ಒಂದೊಂದು ಟೈಮ್ನ್ಯಾಗ.
ಹ್ಞೂ ಹಾಂ ಹಾಂ ಹಾಂ
ಈಗ ಏಳು ಎಂಟು ಸಾವಿರ ರೂಪಾಯಿ ಆಗೈತಿ. ಈಗಿನ ಲೆಕ್ಕ ಹಾಕಿದ್ರೆ ಭಾಳ ಆಯ್ತು ಖರ್ಚು.
ಹ್ಞೂ ಹ್ಞೂ
ಬೇಕು ಒಂದು ಮೂರು ಲಕ್ಷ ಮೂರುವರೆ ಲಕ್ಷ ಐತಿ ಎವ್ರೇಜ್ ಎಲ್ಲ ಬೀಜದಿಂದ ಹಿಡಿದ್ರೆ ಒಂದು ಎಕರೆ ಹೊಸ್ದಾಗಿ ಮಾಡೋರಿಗೆ ಖರ್ಚು ಖರ್ಚು ಐತಿ.
ಹಾಂ, ಹೊಸ ಮಾಡೋರಿಗೆ ಭಾಳ ಸ್ವಲ್ಪ ಖರ್ಚು ಅನ್ಸುತ್ತೆ.
ಅವ್ರವ್ರು ಮಾಡೋದ್ರ ಮೇಲೆ ಖರ್ಚು. ಈಗ ವ್ಯವಸಾಯ ಅವರು ನಾವು ಯಾವ ಥರ ಖರ್ಚು ಮಾಡ್ಕ್ಯಂಡು ನಾವು ಬೆಳೆ ಬೆಳಿತೇವೆ ಅದ್ರ ಮೇಲೆ ಖರ್ಚು ಅವಲಂಬಿತ ಆಗಿರ್ತದೆ.
ಹ್ಞೂ ಹ್ಞೂ ಹೌದು ಸರ್. ಹಾಂ ಸರ್.
ಈಗೆಲ್ಲ ಆಳಿನ ಮೇಲೆ ಮಾಡೋದು ಸ್ವಲ್ಪ ಜಾಸ್ತಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮನೆ ಗೊಬ್ಬರ, ಮನೇದು ಬೀಜ, ಮನೆಯರ ಎಲ್ಲ ಕಳೆ ಅದು ಎಲ್ಲ ಮಾಡ್ಕ್ಯಂದ್ರೆ ಖರ್ಚು ಕಡಿಮೆ ಬರ್ತೈತಿ.
ಕಡಿಮೆ ಆದಷ್ಟು ಖರ್ಚು ಮಾ ಕಡಿಮೆ ಮಾಡಿ ಸ್ವಲ್ಪ ಆದಾಯ ತಗ.
ಈಗ ಕಡಿಮೆ ಮಾಡಿ ಬೆಳೆದ್ರೆ ಸ್ವಲ್ಪ ಇಳು ಆದಾಯನೂ ಬರ್ಬೋದು, ಬರ್ತೈತಿ.
ಹ್ಞೂ ಹ್ಞೂ
ಎಲ್ಲ ಆಳಿನ ಮೇಲೆ ಅಂದ್ರೆ ಖರ್ಚು ಜಾಸ್ತಿ ಬರ್ತೈತಿ.
ಕರೆಕ್ಟ್ ಸರ್. ಹಾಂ, ಐತಲ್ಲ, ಇದು ಯಾವ ಮಣ್ಣಿಗೆ ಸೂಕ್ತ ಅನ್ಸುತ್ತೆ ಸರ್ ನಿಮಗೆ?
ಹ್ಞೂ ಆದಷ್ಟು ಕೆಂಪು ಮಣ್ಣು, ಕೆಂಪು ಗೋಡು ಮಣ್ಣಂಗೆ ಇರ್ಬೇಕು, ರೆಡ್ ಇರ್ಬೇಕು ಜಮೀನು, ಸ್ವಲ್ಪ ಗೊಚ್ಚು ಬರ್ಬೇಕು ಸ್ವಲ್ಪ.
ಕೆಂಪು ಮಣ್ಣು. ಹ್ಞೂ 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 ಗೊತ್ತು.
ಅದಿದ್ರೆ ಒಳ್ಳೆಯ ಏರಿಯಾ, ಒಳ್ಳೆಯ ಇಳುವರಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಮಿದು ಇರ್ಬಾರ್ದು ನೆಲ, ನೆಲ ನೀರು ಹೊಡೆದ್ರೆ ಬಿಗಿದು ಗಟ್ಟಿ ಆಗ್ಬೇಕು.
ಎರೆ ಮಣ್ಣಿಗೆ ಯಾವ ರೀತಿ?
ಎರೆ ಮಣ್ಣಿಗೆ ಬೆಳಿತಾರೆ ಈಗ, ಮತ್ತು ಎಲ್ಲ ಕಡೆಗೆ ರೊಕ್ಕ ರೈತ್ರಿಗೆ ಆಸೆ ಇರ್ತೈತಲ್ಲ, ಎಲ್ಲಿ ಅವ್ರವ್ರ ಜಮೀನ್ಯಾಗ ಹೆಂಗೈತೆ ಹಂಗೆ ಬೆಳಿತಾರೆ.
ಹಾಂ ಹಾಂ ಹಾಂ
ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮಗೆ.
ಹಾಂ
ಒಟ್ಟು ಶುಂಠಿದು ಏನೈತಲ್ಲ ಕೆಂಪು ಮಣ್ಣು ಸೂಕ್ತ, ಬಿಸ್ಕೆಟ್ ಕಲರ್ ಆ ಥರ ಮಣ್ಣು ಚೆನ್ನಾಗಿ ಇದೈತಲ್ಲ, ಇದು ಈ ಈ ಮಣ್ಣಿಗೆ ಭಾಳ ಸೂಕ್ತ.
ಹ್ಞೂ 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 ಈ ಥರ ಮಣ್ಣಿಗೆ ಚಲೋ.
ಹಾಂ, ಅಂದ್ರೆ ನಮಗೆ ಅಷ್ಟು ಅನುಭವ ಇಲ್ಲ. ನಮ್ಮ ಜಮೀನಿಂದ ಮಾತ್ರ ಕೆಂಪು ಮಣ್ಣು ಅದಾವ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ. ಅದರಲ್ಲಿ ನಮ್ಮ ಇದು ನೆಲದಾಗ ಹಾಕಿದೆವು ಬಂದಲ್ಲ ಇಳುವರಿ.
ಹ್ಞೂ
ಈಗ ಗೊಚ್ಚು ನೆಲ ಇದ್ದವ್ರು ಭಾಳ ಇಳುವರಿ ಅನುಭವ ಹೇಳಿದಾರೆ. ಗೊಚ್ಚು ನೆಲ ಅಂಥವೆಲ್ಲ ಇದ್ದವು, ಭಾಳ ಚೆನ್ನಾಗಿ ಬಂದವು.
ಸರ್, ಈಗ ಕಳೆ ನಿರ್ವಹಣೆ ಯಾವ ರೀತಿ ಮಾಡ್ತೀರಿ?
ಕಳೆ ನಿರ್ವಹಣೆ ಅಂದ್ರೆ ಕಳೆ ನಾವು ಜಾಸ್ತಿ ಜಮೀನಲ್ಲಿ ಕಳೆ ಬೆಳೆಯಲ್ಲ ಅಂದ್ರೆ ಯಾವ ಕಳೆನಾಶಕ ಬೇಡ.
ಹಾಂ ಹಾಂ ಸರ್.
ಕಳೆ ಜಾಸ್ತಿ ಇರೋ ಜಮೀನಿದ್ರೆ ಸ್ವಲ್ಪ ಕಳೆನಾಶಕ ಕಾನಿಗೆ ಹೊಡ್ಕೊಂಡು ಬೆಡ್ ಮೇಲೆ ನಾವು ತಕ್ಕೋಬೇಕು, ಆಳು ಹಚ್ಚಿ.
ಕಾನಿಗೆ ಹೊಡ್ಕೊಂಡು ಹಾಂ.
ಹಾಂ, ಆಳು ಹಚ್ಚಿ ಮಾಡ್ಕ್ಯಬೇಕು.
ಕಳೆನಾಶಕ ಅಂದ್ರೆ ಈಗ ಎಷ್ಟು ದಿವ್ಸಕ್ಕೆ ಒಂದು ಸಲ ಹೊಡಿತೀರಿ ಸರ್ ಈಗ ಹುಟ್ಟಿ ಆದಮೇಲೆ?
ಹುಟ್ಟಿ ಆದ್ಮೇಲೆ ಇಪ್ಪತ್ತು ದಿವ್ಸಕ್ಕೆ ಹೊಡೆದು ಬಿಡ್ಬೇಕು ಅದನ್ನ, ಇಪ್ಪತ್ತು ದಿವ್ಸದೊಳಗೆ.
ಹಾಂ, ಈಗ ನೀವು ಹಾಕಿ ಈಗ ಎಷ್ಟು ದಿವಸ ಆಯ್ತು ಸರ್?
ಈಗ ಎಂಟು ದಿವ್ಸ ಆಗಿಲ್ಲ ಇನ್ನು.
ಎಂಟು ದಿವಸ ಆಗಿಲ್ಲ.
ನಮ್ಮದು ಮಳೆ ಬಂತಲ್ಲ, ಹಂಗಾಗಿ ಸ್ವಲ್ಪ ಕಳೆ ಕಾಣಾಕ್ತತಿದೆ.
ಹೌದಾ?
ಮಳೆ ಬಂದಮೇಲೆ ಎಂಟು ದಿವ್ಸ ಬಿಟ್ಟು ಆಮೇಲೆ ಬೀಜ ಹಾಕೇನಿ.
ಹ್ಞೂ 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 ಹ್ಞೂ
ನಮಗೆ ಮತ್ತೆ ಹೊಲ ಹೊಡ್ಯೋಕೆ ಆಗಲಿಲ್ಲ, ಹಂಗಾಗಿ ಸ್ವಲ್ಪ ಕಳೆ ಆಗೈತಿ.
ಹೌದು. ಹಾಂ ಹಾಂ
ಈಗ ಆಡಿ ಮೂಲಿ ಹೊಡ್ಕೋಬೇಕು ಅಷ್ಟೆ. ಈಗ ಇಪ್ಪತ್ತು ದಿವಸ ಬೀಜ ಹಾಕಿದ್ಮೇಲೆ ಇಪ್ಪತ್ತು ದಿವ್ಸಕ್ಕೆ ಹೊಡಿಲೇಬೇಕು ಕಂಪಲ್ಸರಿ.
ಹ್ಞೂ ಕಂಪಲ್ಸರಿ. ಹ್ಞೂ
ಅಷ್ಟು ಹುಲ್ಲು ಬೆ ಬೆಳೆದಿರ್ತದಲ್ಲ, ಆಮೇಲೆ ನಿರ್ವಹಣೆ ಮಾಡ್ಕೋಬೇಕು ಬೇರೆ ಬೇರೆ.
ಬೇರೆ ಆಮೇಲೆ ಕೈ ಕಳೆ ತಕ್ಕಂತ.
ಆಮ್ಯಾಗ ಕೈ ಕಳೆ ತಕ್ಕೋಬೇಕು.
ಹ್ಞೂ ಹ್ಞೂ ಈ ಗೊಬ್ಬರ ಅವೆಲ್ಲ ಯಾವ ರೀತಿ ಹಾಕ್ತೀರಿ?
ಆಮೇಲೆ ಗೊಬ್ಬರ ಈಗ ಹುಟ್ಟಿ ಒಂದು ತಿಂಗಳಿಗೆ ಒಮ್ಮೆ ಒಂದು ಒಂದು ಗೊಬ್ಬರ ಕೊಡ್ಬೇಕು.
ಯಾವ ಗೊಬ್ಬರ ಹಾಕ್ತೀರಿ sir?
ಡಿ ಎ P ಯಾವ್ದಾರ
D A P complex ಹಾಕ್ತೀರಿ?
ಕಾಂಪ್ಲೆಕ್ಸ್ ಹಾಕ್ಬೇಕು.
ಹಾಂ,
ಆಮೇಲೆ ಡ್ರಂಚಿಂಗ್ ಮಾಡ್ಬೇಕು.
Drenching liquid.
Drenching liquid ಅವು ಕಾಸ್ಟ್ಲಿ ಆಕಾವು.
ಹಾಂ ಹಾಂ
ಅವೆಲ್ಲ ಲಘು ಪೋಷಕಾಂಶಗಳನ್ನು ಸೇರಿಸಿ ಎಲ್ಲವನ್ನು ಡ್ರಂಚಿಂಗ್ ಮಾಡೋಕೆ ಬುಡ ಬುಡಕ್ಕೆ ಎಕ್ರೆಗೆ ನಾಲ್ಕರಿಂದ ಐದು ಡ್ರಮ್ ಬರ್ತೈತಿ.
ಬುಡ ಬುಡಕ್ಕೆ.
ಆ ಆ ಥರ ಡ್ರಂಚಿಂಗ್ ಮಾಡಿ ಸ್ವಲ್ಪ ಕಾಸ್ಟ್ಲಿ ಆಕತ್ತದು, ಮಾಡಲೇಬೇಕು.
ಹ್ಞೂ
ಅದು ಸ್ವಲ್ಪ ಇಳುವರಿಗೆ ಹೆಲ್ಪ್ ಆಕದು.
ಹೆಲ್ಪ್ ಆಗಲ್ಲ. ಹ್ಞೂ
ಹಾಗಾಗಿ ಅದನ್ನು ಮಾಡ್ತಾ ಹೋಗ್ಬೇಕು. ಒಂದು ಎರಡು ಮೂರು ಸಲ ಡ್ರೆಂಚಿಂಗ್ ಮಾಡ್ತಾರೆ ಅದನ್ನು ಮಾಡಿ.
ಹ್ಞೂ ಹ್ಞೂ
ಆಮೇಲೆ ಗೊಬ್ಬರಗಳು ಹದಿನೈದು ದಿವ್ಸಕ್ಕೊಮ್ಮೆ ಗೊಬ್ಬರ, ಹದಿನೈದು ದಿವ್ಸಕ್ಕೊಂದು ಔಷಧಿ ಕಂಪಲ್ಸರಿ.
ಹದಿನೈದು ಕಂಪಲ್ಸರಿ ಏಳು ತಿಂಗಳು.
ಏಳು ತಿಂಗಳ ಮಟ್ಟ ಇದು ಮಾಡಲೇಬೇಕು. ಏಳು ತಿಂಗಳು ಬೆಳೆ ತುಂಬ ಮಟ್ಟ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವಾಗ ಹೆಂಗೆ ಬೆಳೆ ಇರ್ತದೆ ಅದ್ರ ಮೇಲೆ ಒಂದು ಸ್ಪ್ರೇ ಎರಡು ಸ್ಪ್ರೇ ಹೊಡ್ಕಂದ್ರೆ ಆತು. ಹ್ಞೂ
ಹೊಡ್ಕೊಂಡ್ರೆ ಆಯ್ತು. ಇದಿಷ್ಟು ಗೊಬ್ಬರದ್ದು ಮತ್ತು ಕಳೆದು ನಿರ್ವಹಣೆ ಆಯ್ತು.
ಕಳೆದು ನಿರ್ವಹಣೆ. ಕೊಳೆ ರೋಗ ಆವಾಗ
ಹಾಂ ಹಾಂ ಅಂದರೆ ಕೊಳೆ ರೋಗ ಅಂದರೆ ನೀರು ಜಾಸ್ತಿ, ಮಳೆ ಜಾಸ್ತಿ ಆದ್ರೆ ಬರೋ
ಮಳೆ ಜಾಸ್ತಿ ಆದಾಗ ನಾವು ಬೀಜ ಮಾಡಿರ್ತಾವಲ್ಲ, ಬೀಜದಾಗ ಇದ್ರೆ ಅದು ಸ್ಟಾರ್ಟ್ ಇರ್ತೈತಿ.
ಬೀಜ ಬೀಜ ತಂದಿರ್ತೀವಲ್ಲ. ಹಾಂ ಹಾಂ
ಮತ್ತು ರೋಗದ್ದು ಹಿಂಗೆ ಅಂತ ಹೇಳಕ್ಕೆ ಬರಲ್ಲಲ್ಲ, ರೋಗ ಬಂದಾಗ ನಿರ್ವಹಣೆ ಮಾಡಲೇಬೇಕು.
ಹಾಂ ಹಾಂ
ಒಂದೊಂದು ಟೈಮ್ ಒಂದೊಂದು ವರ್ಷ ಬಂದ ಮೇಲೆ ಬರಲ್ಲ ರೋಗ.
ಹಾಂ ಹಾಂ
ಅದು ಗಡ್ಡೆ ಕೊಳೆ ಬಂದಾಗ ಅದಕ್ಕೆ ಡ್ರಂಚಿಂಗ್ ಮಾಡ್ಬೇಕು.
ಹ್ಞೂ ಹ್ಞೂ
ಅದಕ್ಕಾಗಿನ ಸಪ್ರೇಟ ಅದಕ್ಕೆ ನೀರು ಇದನ್ನು ಸುಣ್ಣ ಸುಣ್ಣ ಅದನ್ನು ತಗೊಂಬಂದು ಅದಕ್ಕೆ ಹಾಕಿ, ಮತ್ತು ಅವೆಲ್ಲ ಔಷಧಿ ಇರ್ತಾವಲ್ಲ, ಅವೆಲ್ಲ ಔಷಧಿ ಹಾಕಿ ಅದಕ್ಕೆ ನೆನೆಸಿ ಬಿಡ್ಬೇಕು.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದನ್ನು ಸಪ್ರೇಟ್ ತೆಗೆದು ಹೊರಗೂ ಹಾಕ್ತಾರೆ ಹಾಕಾರ ಕಡಿಮೆ ಇದ್ರೆ ತೆಗೆದು ಬಿಡೋದು, ಅದಿಷ್ಟ್ರಾಗ ತೆಗೆದು ಹೊರಗೆ ಹಾಕಿಬಿಡೋದು.
ಬೆಡ್ಡಿಗೆ ಈಗ ಬರುವಂತಪ್ಪ ಇದನ್ನ ತೆಗೆದೇ ಬಿಡ್ತಾರೆ ಅದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಮತ್ತು ಸುಣ್ಣ ಅದು ಇದು ಕೆಮಿಕಲ್ ಹಾಕಿ ಬರ್ನ್ ಮಾಡೋದು ಅಲ್ಲೇ. ಈ ಥರ ಮಾಡ್ಬೇಕು.
ಹೌದಾ?
ಕೆಲ್ಸ ಭಾಳ ಐತಿ ಇದ್ರಾಗ, ರಿಸ್ಕ್ನು ಐತಿ.
ಕೆಲಸ ಭಾಳ ಐತಿ. ಹಾಂ,
ಮತ್ತು ಈಗ ರೊಕ್ಕ ಬೇಕಂದ್ರೆ ರಿಸ್ಕ್ ಮಾಡ್ಕೊಳಕ ಬೇಕು.
ಮಾಡಲೇಬೇಕು.
ಹೀಗೆಲ್ಲ ಐತಿ ಇದು. ಎಲ್ಲ ಬೆಳೆ ಅಂತ ಬೆಳೆಯೋಕೆ ನಡೆಯೋದಿಲ್ಲ ಇದು. ಎಲ್ಲ ಬೆಳೆ ಹಂಗೆ ಬೆಳಿತೀನಿ ಅಂದ್ರೆ ಕಷ್ಟ ಐತಿ.
ನೀರು ಜ ಹ್ಞೂ
ಒಳ್ಳೆ ಚೆನ್ನಾಗಿ ಬೆಳ್ದೈತಿ ಅಂತ ಅಂದ್ಕೊಂತೀವಿ, ಒಂದೊಂದು ಟೈಮ್ ಕೈ ಕೊಟ್ಬಿಡ್ತತಿ.
ಹೌದು ಸರ್. ಹಾಂ, ಇಳುವರಿ ಆಯ್ತು, ರೇಟಿಂದ ಆಯ್ತು.
ಈ ಈ ಮೆಕ್ಕೆಜೋಳ, ಹತ್ತಿ ಅವು ಹಂಗೆ ಹಾಕಿದ್ವಿ, ಖಾಯಂ ಒಂದು ಹತ್ತು ಇಪ್ಪತ್ತು ಚೀಲ ಬಂದೇ ಬರ್ತದೆ ಬಿಡು ಅನ್ನೋ ಲೆಕ್ಕಾಚಾರ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಬಂದ್ರೆ ಕೈ ಹಿಡಿತೈತಿ, ಇಲ್ಲಾಂದ್ರೆ ಸಾಲ ಸಮೇತ ಮನ್ಯಾಗ ಇರ್ಬೇಕು.
ಹೌದು, ಹಾಂ.
ಈ ಥರ ಐತಿದು.
ಓಕೆ ಸರ್, ಒಳ್ಳೆಯ ಮಾಹಿತಿ ಕೊಟ್ಟಿರಿ, ಧನ್ಯವಾದ.
ಆಯ್ತು ಆಯ್ತು, ಧನ್ಯವಾದ.